ಲೈಫಲ್ಲಿ ಇವತ್ತು ನಾವು ಕಳೆಯುವಂತಹ ಪ್ರತಿ ಒಂದು ಕ್ಷಣವೂ ನಾಳೆಗೆ ಅದು ನೆನಪಾಗುಳಿಯುತ್ತಲ್ಲ. ಇನ್ನೊಬ್ಬರಿಗೆ ನಾವು ಕೊಡಬಹುದಾದ the best gift ಯಾವುದು ಅಂತ ಕೇಳಿದ್ರೆ ಅದು ಟೈಮ್ ಅಂತ ಹೇಳ್ತಾರೆ. ಒಂದು ಸುಂದರವಾದ ನೆನಪುಗಳು ಯಾವಾಗಲೂ ನೆನಪಲ್ಲಿರಲ್ಲ. ಆ ನೆನಪುಗಳೆಲ್ಲ ಆ ಕ್ಷಣದಲ್ಲಿ ಪಡೆದುಕೊಂಡ ವಸ್ತುಗಳಲ್ಲಿ ಸೇವ್ ಆಗಿರುತ್ತೆ. ಅದು ಸೆಲ್ಫ್ ಗಿಫ್ಟೆಡ್ ಆಗಿರ್ಬೋದು ಅಥವಾ ಇನ್ನೊಬ್ಬರು ನಮಗೆ ಕೊಟ್ಟಂತಹ ಗಿಫ್ಟ್ ಆಗಿರ್ಬೋದು. ಅದು ಚಿಕ್ಕದೋ ದೊಡ್ಡದೋ ಅದ್ರ ಬೆಲೆ ಏನು ಅಂತ ಮುಂದೊಂದು ದಿನ ಸಮಯ ಅರ್ಥ ಮಾಡಿಸುತ್ತೆ. ಆ ಟೈಮಲ್ಲಿ ಆ ಗಿಫ್ಟನ್ನು, ವಸ್ತುವನ್ನು ನೋಡಿದಾಗ ಆ ಕ್ಷಣದಲ್ಲಿ ಕಳೆದ ಒಂದು ಸುಂದರವಾದ ನೆನಪನ್ನು ಮೆಲುಕು ಹಾಕ್ಸುತ್ತೆ. ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಮಲೆನಾಡಿನ ಸಾಗರದಿಂದ. ಬೆಳಿಗ್ಗೆ ಆರು ಗಂಟೆಗೆ ಆರಂಭವಾದ ಜರ್ನಿ ಮೊದಲು ನಾವು ವಿಸಿಟ್ ಮಾಡಿದ್ದು ತೀರ್ಥಹಳ್ಳಿ ಹತ್ರ ಇರುವ ಕಾವಲೆದುರ್ಗ ಕೋಟೆಗೆ. ಆ ಕೋಟೆಗೆ ವಿಸಿಟ್ ಮಾಡಿದಾಗ ಅರ್ಥ ಆಗಿದ್ದು ಇತಿಹಾಸ ಅಂದರೆ ಏನು ಅಂತ. ಅಲ್ಲಿಂದ ನೆಕ್ಸ್ಟ್ ನಾವು ವಿಸಿಟ್ ಮಾಡಿದ್ದು ಕಮಲಶಿಲೆಯ ದೇವಸ್ಥಾನಕ್ಕೆ. ಆಧ್ಯಾತ್ಮ ಅಂದರೆ ಏನು ಅಂತ ಈ ಸ್ಥಳಕ್ಕೆ ಭೇಟಿ ನೀಡಿದಾಗ ಅರ್ಥ ಆಯಿತು. ಈ ದೇವಸ್ಥಾನದ ಗುಹೆ ಒಳಗಡೆ ಜೀವನದ ಮುಖ್ಯವಾದ ಪ್ರಶ್ನೆಗೆ ಉತ್ತರ ಅಡಗಿದೆ. ಸೊ ಆ ಉತ್ತರನ ತಿಳ್ಕೊಂಡಾಗ ಮನುಷ್ಯನಾದವನು ಹೇಗಿರಬೇಕು ಅಂತ ಅರ್ಥ ಆಯಿತು. ನಂತರ ಅಲ್ಲಿಂದ ನಾವು ರೀಚ್ ಆಗಿದ್ದು ಕೆರಾಡಿಯ ಮೂಡುಗಲ್ಲಿಗೆ. ಈ ಭೂಮಿ ಮೇಲೆ ವಿಸ್ಮಯ ಅಂದರೆ ಹೇಗಿರತ್ತೆ ಅಂತ ಇಲ್ಲಿರುವ ಕೇಶವನಾಥೇಶ್ವರ ಗುಹೆಯೊಳಗಡೆ ನೋಡೋಕೆ ಸಿಕ್ತು. ಬೆಳಗ್ಗೆ ಆರು ಗಂಟೆಗೆ ಆರಂಭವಾದ ಜರ್ನಿ ಸಂಜೆ ಏಳು ಗಂಟೆಗೆ udupiಗೆ ರೀಚ್ ಆಯಿತು. udupi ಅಂದ್ಕೂಡಲೇ ನೆನಪಾಗೋದೇ ಇಲ್ಲಿರುವ ಕೃಷ್ಣನ ದೇವಾಲಯ. ಸೊ udupiಗೆ ಬಂದಾಗ ಕೃಷ್ಣನ ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ. ಇಲ್ಲಿ udupiಯ ಭರತನಾಟ್ಯ ತಂಡದ ವತಿಯಿಂದ ಚಂಡೆ ವಾದ್ಯದ ಮೆರವಣಿಗೆ ಇತ್ತು. ಸೊ ಅದನ್ನು ಕೂಡ ಇಲ್ಲಿ ನೋಡೋಕೆ ಸಿಕ್ತು. ಜರ್ನಿ ಮಾತ್ರ ತುಂಬಾ ಮೆಮೊರೇಬಲ್ ಆಗಿತ್ತು. ಸೊ ಅದ್ರ ಸಲುವಾಗಿಯೇ ನಾನು ಈ ಒಂದು ವಿಂಟೇಜ್ ಕಾರ್ ಟಾಯ್ನ udupiಯಲ್ಲಿ ತಗೊಂಡೆ. ಕುಂದಾಪುರ ಹತ್ರ ಇರೋ ಮರವಂತೆ ಬೀಚ್ನ ಎಲ್ಲರೂ ನೋಡಿರ್ತೀರಲ್ಲ, ಅದೇ ರೀತಿ ಸೇಮ್ ಇನ್ನೊಂದು ಬೀಚ್ ಇದೆ. ಅದು ಎಲ್ಲಿ ಅಂದರೆ udupiಯ ಉಡಿಯಾರೆ ಅನ್ನೋ ಸ್ಥಳದಲ್ಲಿ. ಆ ಬೀಚ್ಗೆ Mattu beach ಅಂತ ಕರೀತಾರೆ. ಈ ಬೀಚ್ ಕೂಡ ಸೇಮ್, ಒಂದು ಕಡೆ ಉಪ್ಪು ನೀರು, ಇನ್ನೊಂದು ಕಡೆ ಸಿಹಿ ನೀರು, ಮಧ್ಯದಲ್ಲಿ ದಾರಿ ಹಾದೋಗುತ್ತೆ. ನಾವೀಗ ಹೋಗ್ತಾ ಇರೋದು ಅದೇ ಮಟ್ಟು ಬೀಚ್ಗೆ. ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿನ ಹಾಕಿದ್ದೆ, ಫ್ರೆಂಡ್ಶಿಪ್ ಅನ್ನೋದು ಯಾಕೆ ಮುಖ್ಯ ಅಂತ. ಅದಕ್ಕೆ ಕೆಲವರು ರಿಪ್ಲೈ ಕೂಡ ಮಾಡಿದ್ರಿ. ಹೇಳ್ತಾ ಎಲ್ಲೇ ಹೋದ್ರು ಕಾಪಾಡು. ಒಂಚೂರು ಲೆಫ್ಟ್.
ಹಲೋ ಶ್ರೀ ಗಜಾನನ್ ಮಹಾರಾಜ್ ಕಿ. ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕಿದ್ದೆ, ಫ್ರೆಂಡ್ಸ್ ಯಾಕೆ ಮುಖ್ಯ ಆಗ್ತಾರೆ ಜೀವನದಲ್ಲಿ ಅಂತ. ಅದಕ್ಕೆ ಕೆಲವರು ಫ್ರೆಂಡ್ಸ್ ಅಂದರೆ ಬ್ಯಾಡ್ ಟೈಮಲ್ಲಿ ಜೊತೆಗಿರೋರು, ಎಲ್ಲವನ್ನ ಪೇರೆಂಟ್ಸ್ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಫ್ರೆಂಡ್ಸ್ ತುಂಬಾ ಮುಖ್ಯ. ಫ್ರೆಂಡ್ಸ್ ಕೂಡ ಫ್ಯಾಮಿಲಿನೇ, ಫ್ರೆಂಡ್ಸ್ ಜೊತೆ ಮಾತ್ರ ನಾವು ನಾವಾಗಿರೋಕ್ಕೆ ಸಾಧ್ಯ. ಲೈಫಲ್ಲಿ ಬರುವಂತಹ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳೋಕ್ಕೆ ಫ್ರೆಂಡ್ಸ್ ತುಂಬಾ ಮುಖ್ಯ ಅಂತ ಶೇರ್ ಮಾಡಿಕೊಂಡ್ರು. ಚಿಕ್ಕವರಿಂದ ಇಲ್ಲಿ ತನಕ ಅಪ್ಪ ಅಮ್ಮ ಫ್ಯಾಮಿಲಿ ಒಂದು ಪ್ರಪಂಚ ಆದರೆ ಫ್ರೆಂಡ್ಶಿಪ್ ಇನ್ನೊಂದು ಪ್ರಪಂಚ. ಆ ಪ್ರಪಂಚದಲ್ಲಿ ಧರ್ಮ, ಜಾತಿ, ಮತ, ಸ್ಟೇಟಸ್, ರೆಪ್ಯುಟೇಷನ್ ಅನ್ನೋದೇನೂ ಇರಲ್ಲ. ಆ ಪ್ರಪಂಚದಲ್ಲಿರೋದು ಒಂದು ಪ್ಯೂರ್ ಫ್ರೆಂಡ್ಶಿಪ್ ಬಾಂಡಿಂಗ್. ನಿಮ್ಮ ಮನೆಯಲ್ಲಿ
ಕಟ್ ಮಾಡಿ.
ಎಷ್ಟು ವರ್ಷದಿಂದ ಫ್ರೆಂಡ್ಸ್? ಎಲ್ಲ ಹತ್ರದವ್ರು, ಮನೆ ಹತ್ರದವ್ರನ್ನ?
ನಾವು ಸಣ್ಣವರಿಂದ, ಚಿಕ್ಕವರಿಂದ ಚಿಕ್ಕವರಿಂದ.
ಮನೆ ಹತ್ರದವ್ರೇನಾ?
ಹಾ.
ಚಿಕ್ಕವರಿಂದ ಫ್ರೆಂಡ್ಶಿಪ್ ಅನ್ನೋ ಪ್ರಪಂಚದಲ್ಲಿ ಆಡಿ ಕುಣಿದು ಜಗಳಾಡಿ ಮಸ್ತಿ ಮಾಡಿ ಅದರಲ್ಲೇ ಬೆಳ್ಕೊಬಂದು ಒಂದು ಹಂತದಲ್ಲಿ ಜೀವನದ ದಾರಿ ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗುತ್ತೆ. ಆದರೂ ಕೂಡ ಎಲ್ಲಾದರೂ ಒಂದು ಕಡೆ ಸಿಕ್ಕಿದಾಗ ಅದೇ ಒಂದು ಮಸ್ತಿ, ಅದೇ ಒಂದು ಫನ್, ಅದೇ ಒಂದು ಓಲ್ಡ್ ವೈಬ್ ಕ್ರಿಯೇಟ್ ಆಗುತ್ತಲ್ಲ, that's the best feel in friendship. ಫ್ರೆಂಡ್ಶಿಪ್ಪಲ್ಲಿ ಇನ್ನೊಬ್ಬರ ಭಾವನೆಗಳು ಬೇರೆ ಆಗಿರ್ಬೋದು, ಯೋಚನೆಗಳು ಬೇರೆ ಆಗಿರ್ಬೋದು, ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ನಮ್ಮಲ್ಲಿದ್ದರೆ ಫ್ರೆಂಡ್ಶಿಪ್ ಅನ್ನೋದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ನನ್ನ ಲೈಫಲ್ಲಿ ಸ್ಮಾಲ್ ನಂಬರ್ ಆಫ್ ಫ್ರೆಂಡ್ಸ್ ಇರ್ಬೋದು, ಆದರೆ ಬೆಲೆ ಕಟ್ಟಲಾಗದ ಹ್ಯಾಪಿನೆಸ್ ನನ್ನ ಫ್ರೆಂಡ್ಸಿಂದ ನನಗೆ ಸಿಕ್ಕಿದೆ. ಹೆಸರೇನು ಫಸ್ಟ್ ಹೇಳು ನಿಂದು?
ವೆಂಕಟೇಶ್. ಮಂಜುನಾಥ್. ಜಟ್ಟಿಂಗ್ರಾಯ.
ಇನ್ಸ್ಟಾಗ್ರಾಮ್ I D ಹೇಳ್ರ.
One five five eight.
ಏನು?
ಇಬ್ಬರು ಒಟ್ಟಿಗೆ, ಇಬ್ಬರು Same ಅಣ್ಣ ತಮ್ಮ.
One five five eight Manjunath. ಇಬ್ರದ್ದು ಒಂದೇ I D, ಮೂರು ಒಂದೇ I D.
ಮೂರು ಮೂರು.
ಈಗಿನ ಕಾಲದ ಮಕ್ಕಳಿಗೆ ಶಾಲೆಯಲ್ಲಿ ಏನೇನು ಕಲ್ಸಿದ್ರ?
ಎಸ್, ಮತ್ತೆ kannada ಪದ ಅಕ್ಷರ ಕಲಿಸ್ತಾರೆ.
ಹಾ ವಾ, ಇಲ್ವಾ ಇಲ್ಲಿ ಯಾರು? ಏ ಇಲ್ಲಿ ಬಾರ, ಇಲ್ಲಿ ಇಲ್ಲೊಂದು ರೀಲ್ಸ್ ಇದೆ ಒಂದು ನೋಡ. ಇದು ಯಾಕೆ ಮಾಡಿದ್ಯಾ?
ಆ ನನ್ನ ತಮ್ಮ.
ತಮ್ಮ ಅಂದ್ರೆ ಹುಲಿ.
ಹಾ, ಇವನೇ ಫಸ್ಟ್ ಅವನೇ ಈಚೆದವ.
ಇದ್ರಲ್ಲಿ ನಿನ್ ತಮ್ಮ ಯಾರು? ಅಲ್ಲ, ಇದೆರಡ್ರಲ್ಲಿ ನಿನ್ ತಮ್ಮ ಯಾರು? ನೀನ್ ಹುಲಿ.
ಹಾ,
ಮಸ್ತ್ ಅಲ್ಲ ಮಾರೆ.
ಬಾಯ್.
ಟಾಟಾ. ಇದು ಈ ಹುಡುಗನ್ ಇನ್ಸ್ಟಾಗ್ರಾಮ್ I D. ಐಡಿಯಲ್ಲಿ ಏನಿದೆ ಗೊತ್ತಾ? ಗಿಡಗಳನ್ನ ಪ್ರೀತಿಸಿ ಅಂತ ಇದೆ ನೋಡಿ. ಈಗಲೇ ಆ ಥರದೊಂದು ಯೋಚನೆಗಳು ಬೇಕು ಮನುಷ್ಯನಿಗೆ. ಬೀಚಿಗೆ ಬಂದು ನಾವು ಈ ಥರ ಗಾಡಿ ಆಡ್ತೇವೆ.
ಈ ಜರ್ನಿಲಿ ನನ್ನ ಜೊತೆಗಿದ್ದಿದ್ದು ಪೇರೆಂಟ್ಸ್ ಬ್ಲೆಸ್ಸಿಂಗ್ ಹಾಗೆ ಫ್ರೆಂಡ್ಸ್ ಸಪೋರ್ಟ್. ಸೊ ಅದರಿಂದ ಅದ್ಭುತವಾದ ಸ್ಥಳಗಳನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಾಧ್ಯ ಆಯಿತು, ಸುಮಾರು ವಿಷಯಗಳನ್ನು ಕೂಡ ತಿಳ್ಕೊಳ್ಳೋಕ್ಕೆ ಸಿಕ್ತು. ಸೊ ಈ ವಿಡಿಯೋ ನೋಡ್ತಿರುವಂಥ ನನ್ನ ಫ್ರೆಂಡ್ಸ್ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಶಿಪ್ ಅನ್ನೋದು ಗಟ್ಟಿಯಾಗಿರಬೇಕು ಅಂದರೆ ಕೆಲವೊಂದು ಮಾತುಗಳು ಬರ್ತಾನೆ ಇರುತ್ತೆ. ಆ ಮಾತುಗಳು ಬಂದಾಗ ಥಿಂಕ್ ಮಾಡಿ, ಮಾತು ಮುಖ್ಯನಾ ವ್ಯಕ್ತಿ ಮುಖ್ಯನಾ ಅಂತ ಉತ್ತರ ನಿಮಗೆ ಸಿಗತ್ತೆ. ಆದರೆ ಇನ್ನೂ ಜರ್ನಿ ಮುಗ್ದಿಲ್ಲ. ನಾವೆಲ್ಲೇ ಹೋದರೂ ವಾಪಸ್ ಮನೆಗೆ ಬರಲೇಬೇಕಲ್ವಾ? ಹಾಗಾದರೆ ಮನೆ ಅಂದರೆ ಏನು, ಮನೆ ಅಂದರೆ ಹೇಗಿರಬೇಕು ಅಂತ ತಿಳ್ಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ.